Hi friends, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಬಿಗ್ ಬಾಸ್ ಕೆಲವರ ಪಾಲಿಗೆ ದೊಡ್ಡ ವೇದಿಕೆ, ದೊಡ್ಡ ಅವಕಾಶ, ಇನ್ನು ಕೆಲವರ ಪಾಲಿಗೆ ಮರ್ಯಾದೆ ಹೋಗುವ ಸ್ಥಳ ಅನ್ನೋ ಭಾವನೆ ಇದೆ. ಹಾಗಿದ್ರೆ ಕನ್ನಡ ಬಿಗ್ ಬಾಸ್ನಲ್ಲಿ ಇದುವರೆಗೂ ಯಾರ್ಯಾರು ವಿನ್ ಆಗಿದ್ದಾರೆ, ಯಾವ ಜಿಲ್ಲೆಯವರು, ಈಗ ಏನು ಮಾಡುತ್ತಿದ್ದಾರೆ, ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಏನೇನು ಸಿಕ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸೀಸನ್ ಒಂದು Vijay Raghavendra. Friends, Bigg Boss ಕನ್ನಡದ ಮೊದಲ ಸೀಸನ್ ನಡೆದಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಆ ಸೀಸನ್ನಲ್ಲಿ ನಟ ವಿಜಯ್ ರಾಘವೇಂದ್ರ ಗೆದ್ದಿದ್ರು. ಅರುಣ್ ಸಾಗರ್ ಅವರು ರನ್ನರ್ ಅಪ್ ಆಗಿದ್ರು. ವಿಜಯ್ ರಾಘವೇಂದ್ರ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಬರೋಬ್ಬರಿ ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತು. ಇವರು ನಟರಾಗಿ, ಗಾಯಕರಾಗಿ, ರಿಯಾಲಿಟಿ ಶೋಗಳ ಜಡ್ಜ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರದ್ದು ಬೆಂಗಳೂರು ನಗರ ಜಿಲ್ಲೆ. ಸೀಸನ್ ಎರಡು ಅಕುಲ್ ಬಾಲಾಜಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಟೂ ನಲ್ಲಿ ನಟ ನಿರೂಪಕ ಅಕುಲ್ ಬಾಲಾಜಿ ಜೈಬೇರಿ ಬಾರಿಸಿದ್ರು. ಸೃಜನ್ ಲೋಕೇಶ್ ಅವರು ರನ್ನರ್ ಅಪ್ ಆಗಿದ್ರು. ಅಕುಲ್ಗೆ ಬಿಗ್ ಬಾಸ್ ಟ್ರೋಫಿ ಜೊತೆ ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಮತ್ತು ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ ಐವತ್ತು ಲಕ್ಷದ ಫ್ಲಾಟ್ ಕೊಡಲಾಗಿತ್ತು. ಇವರು ಕನ್ನಡ ಮತ್ತು ತೆಲುಗು ರಿಯಾಲಿಟಿ ಶೋಗಳ ನಿರೂಪಕರಾಗಿ, ನಟರಾಗಿ ಕೆಲಸ ಮಾಡುತ್ತಿದ್ದಾರೆ. ಮೂಲತಃ ಆಂಧ್ರ ಪ್ರದೇಶದವರಾದ ಇವರು ಬೆಂಗಳೂರಿನಲ್ಲಿ ಸೆಟಲ್ ಆಗಿದ್ದಾರೆ. ಸೀಸನ್ ಮೂರು shruti. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ತ್ರೀ ನಲ್ಲಿ ನಟಿ ಕಮ್ ರಾಜಕಾರಣಿ shruti ಗೆದ್ದಿದ್ರು. ಈ ಮೂಲಕ ಬಿಗ್ ಬಾಸ್ ಗೆದ್ದ ಮೊದಲ ಮಹಿಳಾ ಕಂಟೆಸ್ಟ್ ಎನಿಸಿಕೊಂಡಿದ್ದರು. ಚಂದನ್ ಕುಮಾರ್ ಅವರು ರನ್ನರ್ ಅಪ್ ಆಗಿದ್ರು. shruti ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತು. ಇವರು ನಟಿಯಾಗಿ, ರಿಯಾಲಿಟಿ ಶೋಗಳ ಜಡ್ಜ್ ಆಗಿ ಮತ್ತು ರಾಜಕಾರಣಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಹುಟ್ಟಿದ್ದು ಹಾಸನದಲ್ಲಿ. ಸೀಸನ್ ನಾಲ್ಕು ಪ್ರಥಮ್. ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಫೋರ್ ನಲ್ಲಿ ಒಳ್ಳೆ ಹುಡುಗ ಖ್ಯಾತಿಯ ಪ್ರಥಮ್ ವಿನ್ ಆಗಿದ್ರು. ಕಿರಿ ಕೀರ್ತಿ ಅವರು ರನ್ನರ್ ಅಪ್ ಆಗಿದ್ರು. ಪ್ರಥಮ್ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಕೊಡಲಾಗಿತ್ತು. ಇವರೀಗ ನಟರಾಗಿ, ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರದ್ದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹಲಗಪುರ. ಸೀಸನ್ ಐದು chandan shetty. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಫೈವ್ ನಲ್ಲಿ ರಾಪರ್ chandan shetty ಗೆದ್ದು ಬೀಗಿದ್ರು. ಕಾಮನ್ ಮ್ಯಾನ್ ದಿವಾಕರ್ ಅನ್ನೋರು ರನ್ನರ್ ಅಪ್ ಆಗಿದ್ರು. chandan shetty ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು.
ಇವರು ರ್ಯಾಪರ್ ಆಗಿ, ಸಂಗೀತ ಸಂಯೋಜಕರಾಗಿ ಮತ್ತು ಕೆಲವೊಂದು ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಜಡ್ಜ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಹುಟ್ಟಿದ್ದು ಹಾಸನ ಜಿಲ್ಲೆಯ ಶಾಂತಿ ಗ್ರಾಮದಲ್ಲಿ. ಸೀಸನ್ ಆರು ಶಶಿಕುಮಾರ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಸಿಕ್ಸ್ ನಲ್ಲಿ ಕೃಷಿಕ ಕಮ್ ನಟ ಶಶಿಕುಮಾರ್ ಗೆದ್ದಿದ್ರು. ನವೀನ್ ಸಜ್ಜು ಅವರು ರನ್ನರ್ ಅಪ್ ಆಗಿದ್ರು. ಶಶಿ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಕೊಡಲಾಗಿತ್ತು. ಇವರೀಗ ಕೃಷಿಕರಾಗಿ, ನಟರಾಗಿ ಹಾಗೂ ಉದ್ಯಮಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ. ಸೀಸನ್ ಏಳು shine shetty. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಸೆವೆನ್ ನಲ್ಲಿ ನಟ ನಟ shine shetty ವಿನ್ ಆಗಿದ್ರು. ಕುರಿ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ರು. shine shetty ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಬರೋಬ್ಬರಿ ಅರವತ್ತೊಂದು ಲಕ್ಷ ಕ್ಯಾಶ್ ಪ್ರೈಸ್ ಮತ್ತು ಹತ್ತು ಲಕ್ಷದ ಕಾರ್ ಸಹ ಕೊಡಲಾಗಿತ್ತು. ಇವರೀಗ ನಟರಾಗಿ ಜೊತೆಗೆ ಫುಡ್ ಬಿಸ್ನೆಸ್ ಸಹ ಮ್ಯಾನೇಜ್ ಮಾಡ್ತಿದ್ದಾರೆ. ಇವರು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರ. ಸೀಸನ್ ಎಂಟು manju pavagada. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಹಾಸ್ಯ ನಟ manju pavagada ಜೈಬೇರಿ ಬಾರಿಸಿದ್ರು. ಕೆ ಪಿ ಅರವಿಂದ್ ಅವರು ರನ್ನರ್ ಅಪ್ ಆಗಿದ್ರು. ಮಂಜುಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಮೂರು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರೀಗ ನಟರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕು. ಸೀಸನ್ ಒಂಬತ್ತು roopesh shetty. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ನೈನ್ ನಲ್ಲಿ roopesh shetty ಜೈಬೇರಿ ಬಾರಿಸಿದ್ರು. ರಾಕೇಶ್ ಅಡಿಗ ಅವರು ರನ್ನರ್ ಅಪ್ ಆಗಿದ್ರು. roopesh shetty ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರು ಕನ್ನಡ, ತುಳು ಮತ್ತು ಕೊಂಕಣಿ ಸಿನಿಮಾಗಳಲ್ಲಿ ನಟರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಹುಟ್ಟಿದ್ದು ಕೇರಳದ ಕಾಸರಗೋಡಾದ್ರೂ ಬೆಳೆದಿದ್ದು ಮಂಗಳೂರಿನಲ್ಲಿ. ಸೀಸನ್ ಹತ್ತು karthik mahesh. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಟೆನ್ ರಲ್ಲಿ karthik mahesh ಜೈಬೇರಿ ಬಾರಿಸಿದ್ರು. ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ರು. ಕಾರ್ತಿಕ್ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಜೊತೆ ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತು. ಇವರೀಗ ಕೆಲವೊಂದು ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ನಟರಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರದು ಮೈಸೂರು ಜಿಲ್ಲೆ. ಸೀಸನ್ ಹನ್ನೊಂದು ಹನುಮಂತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಕುರಿಗಾಹಿ ಹನುಮಂತು ಗೆದ್ದು ಬೀಗಿದ್ರು. ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಆಗಿದ್ರು. ಹನುಮಂತ್ ಅವರಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಈ ಹಿಂದೆ ಸರಿಗಮಪ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಇವರು ಈಗ ಬಿಗ್ ಬಾಸ್ ಮೂಲಕ ಎಲ್ಲರ ಮನೆ ಮಾತಾಗಿದ್ದಾರೆ. ಎಂತಹ ಹನುಮಂತು ಮೂಲತಃ ಹಾವೇರಿ ಜಿಲ್ಲೆಯವರು. ಸೊ ಫ್ರೆಂಡ್ಸ್, ಇದಿಷ್ಟು ಕನ್ನಡ ಬಿಗ್ ಬಾಸ್ನಲ್ಲಿ ಇದುವರೆಗೂ ಯಾರ್ಯಾರು ವಿನ್ ಆಗಿದ್ದಾರೆ, ಯಾವ ಜಿಲ್ಲೆಯವರು, ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಏನೇನ್ ಸಿಕ್ತು ಅನ್ನೋದನ್ನ ತಿಳಿಸ್ಕೊಡೋ ಸಣ್ಣ ಪ್ರಯತ್ನ. ಅಂದಹಾಗೆ ಇವರೆಲ್ಲರಿಗೂ ಕ್ಯಾಶ್ ಪ್ರೈಸ್ ಜೊತೆಗೆ ವೀಕ್ಲಿ ಪೇಮೆಂಟ್ ಕೂಡ ಸಿಕ್ಕಿರುತ್ತೆ. ಆದ್ರೆ ಎಷ್ಟು ಅನ್ನೋದು ಸೀಕ್ರೆಟ್. ಹೆಚ್ಚು ವಾರ ಬಿಗ್ ಬಾಸ್ ಮನೆಯೊಳಗೆ ಇದ್ರೆ ಹೆಚ್ಚು ಪೇಮೆಂಟ್, ಕಮ್ಮಿ ವಾರ ಒಳಗಿದ್ರೆ ಕಮ್ಮಿ ಪೇಮೆಂಟ್ ಸಿಗುತ್ತೆ.